ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದ ಜೆಎಸ್ಎಸ್ ಅನುಭವ ಮಂಟಪದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ತಾಲೂಕು ಹಾಗೂ ಯುವ ಘಟಕ, ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು ತಾಲೂಕು ಘಟಕ, ವೀರಶೈವ ಲಿಂಗಾಯತ ಸಂಘ ಸಂಸ್ಥೆಗಳು, ಜೆಎಸ್ಎಸ್ ಶಿಕ್ಷಣ ಸಂಸ್ಥೆ ಗುಂಡ್ಲುಪೇಟೆ ಇವರ ಸಂಯುಕ್ತಾಶ್ರಯದಲ್ಲಿ ಪರಮಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ಮಹಾಸ್ವಾಮಿಗಳವರ ನೂರ ಹತ್ತನೇ ವರ್ಷದ ಶತೋತ್ತರ ದಶಮಾನೋತ್ಸವ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಆಚರಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ಹಾಗೂ ಉದ್ಘಾಟನೆಯನ್ನು ಕ್ಷೇತ್ರದ ಶಾಸಕರಾದ ಎಚ್ ಎಂ ಗಣೇಶ್ ಪ್ರಸಾದ್ ಅವರು ನೆರವೇರಿಸಿ ಮಾತನಾಡಿದರು. ದಿವ್ಯ ಸಾನ್ನಿಧ್ಯವನ್ನು ಸುತ್ತೂರು ಪರಮಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು ವಹಿಸಿ ಆಶೀರ್ವಚನ ನೀಡಿದರು. ಕಾರ್ಯಕ್ರಮದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ತಾಲೂಕು ಅಧ್ಯಕ್ಷ ರವಿ ಕಮರಳ್ಳಿ, ಮಾಜಿ ಅಧ್ಯಕ್ಷ ಹಂಗಳ ಎಚ್ ಎಸ್ ನಂಜಪ್ಪ, ಪುರಸಭಾ ಅಧ್ಯಕ್ಷ ಪಿ ಶಶಿಧರ್, ಮುಖಂಡರುಗಳಾದ ಕೊಡಸೋಗೆ ಶಿವಬಸಪ್ಪ, ಎಚ್ ಎಸ್ ನಂಜುಂಡಪ್ರಸಾದ್, ದೊಡ್ಡುಂಡಿ ಜಗದೀಶ್, ಚೆನ್ನಜೈನಹುಂಡಿ ಮಲ್ಲು, ವೀರನಪುರ ಚಿದಾನಂದ, ಚಂದ್ರಶೇಖರ್ ಸೇರಿದಂತೆ ಹಲವರು ಹಾಜರಿದ್ದರು.
ವಿತರಿಸಿದ ಎಲ್ಲರಿಗೆ ಧನ್ಯವಾದಗಳು. ಹಾಗೆಯೇ ಸ್ವೀಕರಿಸಿದ ವಿದ್ಯಾರ್ಥಿಗಳೆಲ್ಲರಿಗೂ ಅಭಿನಂದನೆಗಳು. ರಾಜೇಂದ್ರ ಮಹಾಸ್ವಾಮಿಗಳವರ ಶತೋತ್ತರ ದಶಮಾನೋತ್ಸವ ನೂರ ಹತ್ತನೇ ಜಯಂತಿ ಸ್ಮರಣಾರ್ಥ ಜೆಎಸ್ಎಸ್ ಸಂತಾನ ಸಂಸ್ಥೆಗಳ ಪದವಿ ಕಾಲೇಜು ಕಾಲೇಜು ವಿಜ್ಞಾನ ಕಾಲೇಜು, ಮುಖ್ಯ ರಸ್ತೆ, ಮೈಸೂರು ಇವರು ಪ್ರಥಮ ಪಾಠ ಪ್ರಥಮ ಬಹುಮಾನ ವಿಜೇತರಾಗಿದ್ದಾರೆ. ಬಹುಮಾನ ಮತ್ತು ಪ್ರಶಸ್ತಿ ಪತ್ರಗಳನ್ನು ಸ್ವೀಕರಿಸಬೇಕೆಂದು ತಂಡದ ನಾಯಕರಲ್ಲಿ ಕೇಳಿಕೊಳ್ಳುತ್ತೇನೆ.
ಕಾರ್ಯಕ್ರಮ ಇನ್ನೂ ಇದೆ, ದಯಮಾಡಿ ಭಕ್ತ ಮಹಾಶಯರು ಆಸೀನರಾಗಬೇಕಂತ ಹೇಳ್ಕೊಳ್ತೇನೆ. ಇನ್ನು ಐದು ನಿಮಿಷಗಳ ಕಾರ್ಯಕ್ರಮ ಇದೆ, ದಯಮಾಡಿ ಎಲ್ಲರೂ ಕೂಡ ಶಾಂತ ರೀತಿಯಲ್ಲಿ ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಸಹಕರಿಸ್ಬೇಕಂತ ಹೇಳಿ ಈ ಮೂಲಕ ಕೋರ್ತೇನೆ. ಬಹುಮಾನ ಪ್ರತಿಭಾ ಪುರಸ್ಕಾರ ಇದೆ, ದಯಮಾಡಿ ಭಕ್ತ ಮಹಾಶಯರು ಇನ್ನು ಹತ್ತು ನಿಮಿಷಗಳ ಕಾಲ ಕಾರ್ಯಕ್ರಮ ಮುಂದುವರಿಯುತ್ತೆ. ತದನಂತರ ಎಲ್ಲರೂ ಕೂಡ ಪ್ರಸಾದವನ್ನ ಸೇವಿಸಿ ಹೋಗ್ಬೋದು. ದಯಮಾಡಿ ಹಾಗೆ ಕುಳಿತುಕೊಳ್ಳಿ. ಇನ್ನು ಐದು ನಿಮಿಷಗಳ ಕಾಲ ಕಾರ್ಯಕ್ರಮ ಇರುತ್ತೆ.
ಭಕ್ತ ಮಹಾಶಯರಲ್ಲಿ ವಿನಂತಿ, ದಯಮಾಡಿ ನಾನು ಐದು ಹತ್ತು ನಿಮಿಷಗಳ ಕಾರ್ಯಕ್ರಮ ಇದೆ, ತದನಂತರ ಪ್ರಸಾದವನ್ನ ಸ್ವೀಕರಿಸಿ ದಯಮಾಡ್ಬೋದು, ಸಹಕರಿಸಿ ದಯಮಾಡಿ.
ಹಾಗೂ ಕಮರಳ್ಳಿ ರವಿ ಅವರೇ ಹಾಗೂ ನುಡಿನಮನವನ್ನು ಸಲ್ಲಿಸಿ ವಿಸ್ತಾರವಾಗಿ ಬಹುಶಃ ನಂದೀಶ್ ಅಂಚೆ ಅವರು ಮಾತಾಡಿದ ಮೇಲೆ ಏನು ಮಾತಾಡಲಿಕ್ಕೆ ಉಳಿದಿಲ್ಲ ಅನ್ಸುತ್ತೆ. ಯಾಕಂದ್ರೆ ಎಲ್ಲನೂ ರಾಜೇಂದ್ರ ಸ್ವಾಮಿಗಳವರ ಒಂದು ಕಾರ್ಯವೈಖರಿ, ಅವರ ಜೀವನ ಶೈಲಿ, ಅವರ ಸಮಾಜ ಸೇವೆ, ಅವ್ರು ಮಾಡಿದಂಥ ಕೆಲಸನ ಎಳೆ ಎಳೆಯಾಗಿ ಬಿಡಿಸಿ ಚೆನ್ನಾಗಿ ನಿಮಗೆಲ್ಲ ಹೇಳಿದ್ದಾರೆ. ಖಂಡಿತವಾಗ್ಲೂ ಅವ್ರ ಮಾತು ಕೇಳ್ತಿದ್ರೆ ನಿಜವಾಗ್ಲೂ ಖುಷಿ ಪಡಬೇಕು, ಹೆಮ್ಮೆ ಪಡಬೇಕು, ನಾವು ಈ ಸಮಾಜದಲ್ಲಿ ಹುಟ್ಟಿದ್ದೀವಿ, ನಮ್ಮ ಒಂದು ಈ ಮಠ ಇಷ್ಟು ಸೇವೆ ಮಾಡಿದೆ ಅಂತ. ಯಾಕಂದರೆ ವಿದ್ಯಾರ್ಥಿಗಳ ಒಂದು ಶಿಕ್ಷಣ, ಯಾಕಂದ್ರೆ ನಾವು ಎಲ್ಲ ಕಡೆ ಹೇಳ್ತೀವಿ ಶಿಕ್ಷಣ ಭಾರಿ ಮಹತ್ವದ್ದು, ಒಬ್ಬ ಮನುಷ್ಯನ ಜೀವನ ರೂಪಿಸ್ಕೊಳ್ಳಿಕ್ಕೆ ಎಲ್ಲದಕ್ಕಿಂತ ಹೆಚ್ಚಾಗಿ ಶಿಕ್ಷಣ ಒಂದಿದ್ರೆ. ಯಾಕಂದ್ರೆ ಇವತ್ತು ಮುಂಚೆ ಇತ್ತೇನೋ ಹಿಂದೆ ಕಾಲದಲ್ಲಿ ನಮ್ಮ ಹತ್ರ ಜಮೀನಿದೆ, ನಮ್ಮ ಹತ್ರ ಬಿಸ್ನೆಸ್ ಇದೆ, ನಮ್ಮ ಮಕ್ಕಳು ಅದು ನೋಡ್ಕೊಂಡೋದ್ರೆ ಸಾಕು ಅಂತ. ಆದರೆ ಇವತ್ತು ಆ ಪರಿಸ್ಥಿತಿ ಇಲ್ಲ. ಯಾಕಂದರೆ ಶಿಕ್ಷಣ ಇದ್ದರೆ ಏನು ಬೇಕಾದ್ರೂ ಒಂದು ಉದ್ಯೋಗಗಳನ್ನ ಆರ್ಸ್ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಮತ್ತು ಜೀವನನ ರೂಪಿಸ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ. ಇವತ್ತು ನಾವು ನೋಡ್ತಾ ಇದ್ದೀವಿ, ದಿನನಿತ್ಯ ನಮ್ಮ ಜೀವನ ಶೈಲಿ ಬದಲಾಗ್ತಾನೆ ಇದೆ. ಅದಕ್ಕೆ ಕಾರಣ ನಮ್ಮಲ್ಲಿರೋ ಅಂಥ ತಂತ್ರಜ್ಞಾನಗಳನ್ನ ನಾವು ಬಳಸ್ತಿರೋ ರೀತಿ, ಜೊತೆಗೆ ಒಂದು ಏನು ಈ ಸಮಾಜ ಮತ್ತು ಈ ಒಂದು ನಮ್ಮ ದೇಶ ವೇಗವಾಗಿ ಬೆಳೀತಿರೋದಕ್ಕೆ ಕಾರಣ. ಹಂಗಾಗಿ ಇವತ್ತು ಏನು ರಾಜೇಂದ್ರ ಸ್ವಾಮಿಗಳು ಮಾಡಿದಂಥ ಶಿಕ್ಷಣ ಸಂಸ್ಥೆಗಳನ್ನ ಮುಂದುವರಿಸ್ಕೊಂಡು ಅದನ್ನ ಈ ಕಾಲಕ್ಕೆ ಏನೇನು ಅವಶ್ಯಕತೆಗಳು ಜನಕ್ಕೆ, ಯಾವ ರೀತಿಯ ಶಿಕ್ಷಣ, ಭವಿಷ್ಯ ಜೆ ಎಸ್ ಎಸ್ ಸಂಸ್ಥೆಯಲ್ಲಿ ಇರ್ತಕ್ಕಂಥ ಶಿಕ್ಷಣದ ವ್ಯವಸ್ಥೆಗಳು ಬೇರೆ ಎಲ್ಲೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಾವು ನೋಡ್ತೀವಿ, ಎಲ್ ಕೆ ಜಿ ಪ್ರೈಮರಿ ಇದು ಬೇಬಿ ಸಿಟ್ಟಿಂಗಿಂದ ಹಿಡಿದು ಡಿಗ್ರಿ ಮಾಡಿ ಅವರು ಎಮ್ ಡಿ ಎಮ್ ಎಸ್ ಮಾಡೋವರೆಗೂ ಜೆ ಎಸ್ ಎಸ್ ಶಿಕ್ಷಣ ಸಂಸ್ಥೆಗಳಲ್ಲಿ ಅವಕಾಶಗಳಿರೋದು ನಿಜವಾಗ್ಲೂ ನಾವೆಲ್ಲ ಖುಷಿ ಪಡೋಂಥ ವಿಚಾರ. ಯಾಕಂದರೆ ನಮ್ಮ ಮೈಸೂರು ಚಾಮರಾಜನಗರ ಭಾಗದಲ್ಲಿ ಇದೊಂದು ದೊಡ್ಡ ಸಂಸ್ಥೆಯನ್ನು ಹುಟ್ಟಾಕಿದವರು ರಾಜೇಂದ್ರ ಸ್ವಾಮಿಗಳು. ಅವರು ಮಾಡಿದಂಥ ಕಾರ್ಯಗಳ ಮುಖಾಂತರ ಇವತ್ತು ಲಕ್ಷಾಂತರ ಜನ ನಮ್ಮ ದೇಶ ವಿದೇಶಗಳಲ್ಲಿ ಉದ್ಯೋಗನ ಪಡೆದಿದ್ದಾರೆ. ಅದೇ ರೀತಿ ಅವ್ರ ಮಠಕ್ಕೆ ಅವ್ರ ಕೈಲಾದಂಥ ಸಣ್ಣ ಪುಟ್ಟ ಸೇವೆಗಳನ್ನು ಕೂಡ ಮಾಡಿದ್ದಾರೆ. ಹಂಗಾಗಿ ಒಂದು ಶಿಕ್ಷಣದ ಕ್ರಾಂತಿ ಮುಖಾಂತರ ಸಮಾಜಕ್ಕೆ ಸಂದೇಶ ಕೊಟ್ಟಂಥವ್ರು ರಾಜೇಂದ್ರ ಸ್ವಾಮಿಗಳು, ನಮ್ಗೆ ತಪ್ಪಾಗಲಾರ್ದು. ಅದ್ರ ಜೊತೆಗೆ ನಂದೀಶ್ ಅವರು ಹೇಳ್ತಾ ಮಾತಾಡ್ದಂಗೆನೆ ನಮ್ಮ ಇಡೀ ರಾಜ್ಯದಲ್ಲಿ ಮೂರು ಮಠಗಳು ಏನು ಸುತ್ತೂರು ಮಠ ಮತ್ತು ಸಿದ್ಧಗಂಗೆ ಮಠ ಮತ್ತು ಭಾಲ್ಕಿಯ ಚನ್ನಬಸವೇಶ್ವರ ಮಠ ಏನು ಇದೆ. ಅದನ್ನ ಖಂಡಿತವಾಗ್ಲೂ ನಾವೆಲ್ಲ ಸ್ಮರಿಸ್ಕೋಬೇಕಾಗಿದೆ, ಜೊತೆಗೆ ಅದನ್ನ ಅರ್ಥೈಸ್ಕೊಳ್ಳಬೇಕಾಗಿದೆ. ಜೊತೆಗೆ ನಾವು ಕೂಡ ನಮ್ಮ ಕೈಲಾದ ಸೇವೆನ ಖಂಡಿತವಾಗ್ಲೂ ನಾವು ಸಮಾಜಕ್ಕೆ ಮಾಡಬೇಕು. ಅಂದ್ರೆ ಕೊಟ್ಟಗಳ ಮುಖಾಂತರ ಮಾಡಿದ್ರೆ ಖಂಡಿತವಾಗ್ಲೂ ಆ, ನಾವೊಂದು ನಮ್ಮ ವೃತ್ತಿಗೆ ಒಂದು ಅರ್ಥ ಬರ್ತದೆ, ಜೊತೆಗೆ ಜೀವನದಲ್ಲಿ ಒಂದು ಸಾಧಿಸಿದಂಗೆ ಆಗ್ತದೆ. ಯಾಕಂದ್ರೆ ಇವತ್ತು ನಾವು ನೋಡ್ತಿದ್ದೀವಿ, ಎಷ್ಟೇ ಶಿಕ್ಷಣ ಪಡೆದ್ರು ಕೂಡ ಕೆಲವೊಂದು ಕಡೆ ಉದ್ಯೋಗ, ಯಾಕಂದ್ರೆ ಇವತ್ತು ನಾವು ನೋಡ್ತಿದ್ದೀವಿ, ಹಿಂದೆ ಆರೋಗ್ಯನೇ ಇರ್ಬೋದು, ಬೇರೆ ಬೇರೆ ಕ್ಷೇತ್ರಗಳಲ್ಲೂ ಕೂಡ ಹೆಚ್ಚು ರೀತಿಯಲ್ಲಿ ಜನರನ್ನ ಕೆಲಸ ಕೊಡ್ತಿದ್ರು. ಇವತ್ತು ಎಲ್ಲ ಕಂಪ್ಯೂಟರೈಸೇಷನ್ ಆಗ್ತಿದೆ, ಮಿಷಿನ್ಗಳು ಬಂದು ಮಾನವ ಮಾಡೋ ಕೆಲಸಗಳನ್ನ ಮಿಷಿನ್ಗಳು ಮಾಡ್ತಿರೋಂಥ ಸಮಯದಲ್ಲೂ ಕೂಡ ಜೆ ಎಸ್ ಎಸ್ ಸಂಸ್ಥೆ ಶಿಕ್ಷಣ ಮತ್ತು ಬೇರೆ ಬೇರೆ ಕೊಡೋ ಮುಖಾಂತರ ಒಂದು ನಿಜವಾಗ್ಲೂ ಈ ಸಮಾಜಕ್ಕೆ ಶಕ್ತಿ ತುಂಬಿದ್ದಾರೆ ಅಂತಂದ್ರೆ ತಪ್ಪಾಗಲ್ಲ. ಯಾಕಂದ್ರೆ ಇವತ್ತು ಒಬ್ಬ ಮನುಷ್ಯನ ಜೀವನ ನಡೆಯೋಕ್ಕೆ ಆರ್ಥಿಕ ಪರಿಸ್ಥಿತಿ ಅತಿ ಮುಖ್ಯ. ಮಾತಾಡಿ ಹೇಳಿದ್ರು, ಗುಂಡ್ಲುಪೇಟೆ ಕ್ಷೇತ್ರದಲ್ಲಿ ಅಂದ್ರೆ ಗುಂಡ್ಲುಪೇಟೆ ಭಾಗದಲ್ಲಿ ಹೆಚ್ಚಿನ ಜನಕ್ಕೆ ಜೆ ಎಸ್ ಎಸ್ ಉದ್ಯೋಗ ಸಿಕ್ಕಿದೆ ಅಂತ. ಖಂಡಿತವಾಗ್ಲೂ ಅದಕ್ಕೆ ನಾವು ಆಭಾರಿಯಾಗಿರ್ಬೇಕು ಅಂತ ನಾನಾದ್ರು ಭಾವಿಸ್ತೀನಿ. ಅದ್ರ ಜೊತೆಗೆ ಇವತ್ತು ರಾಜೇಂದ್ರ ಸ್ವಾಮಿ.
ನಂದೀಶ್ ಅಂಚೆಯವರು ಸವಿಸ್ತಾರವಾಗಿ ಪೂಜ್ಯರನ್ನು ಕೇಂದ್ರವಾಗಿರಿಸಿಕೊಂಡು ಹಲವಾರು ವಿಚಾರಗಳನ್ನು ಇಲ್ಲಿ ನಮ್ಮೊಡನೆ ಹಂಚಿಕೊಂಡಿದ್ದಾರೆ. ರಾಜೇಂದ್ರ ಮಹಾಸ್ವಾಮಿಗಳವರು ನೂರತ್ತು ವರ್ಷಗಳ ಹಿಂದೆ ಈ ಭುವಿಗೆ ಬಂದಂತಹವರು. ತಮ್ಮ ಇಡೀ ಬದುಕನ್ನೇ ಸಮಾಜದ ಕಲ್ಯಾಣಕ್ಕಾಗಿ ಸಮರ್ಪಿಸಿಕೊಂಡಂಥವರು. ಅವರು ಹೆಚ್ಚಿನ ವಿದ್ಯಾಭ್ಯಾಸ ಮಾಡುವಂತಹ ಉತ್ಸುಕತೆ, ಅವಕಾಶ ಎಲ್ಲ ಇದ್ದರೂ ಕೂಡ ಅವರು ಸ್ವತಃ ವಿದ್ಯಾವಂತರಾಗುವಂತಹ ಒಂದು ಪಥ ಇತ್ತು. ಸಮಾಜ ಜನರನ್ನು ವಿದ್ಯಾವಂತರನ್ನಾಗಿ ಮಾಡುವಂತಹ ಮತ್ತೊಂದು ಪಥ ಇತ್ತು. ಎರಡರಲ್ಲಿ ಅವರು ತಾವು ವಿದ್ಯಾವಂತರಾಗಿ ಅದರಿಂದ ಸ್ವತಃ ಒಳ್ಳೆಯ ಹೆಸರನ್ನು ಗಳಿಸ್ಕೊಳ್ಳೋದಕ್ಕಿಂತ ಯಾರು ವಿದ್ಯೆಯನ್ನು ಅರ್ಚನೆ ಮಾಡಬೇಕು ಅಂತೇಳಿ ಆಸಕ್ತರಾಗಿದ್ದಾರೋ, ಯಾರಿಗೆ ಆ ರೀತಿ ಅವಕಾಶಗಳು ಸಿಗ್ತಾ ಇಲ್ವೋ ಅವರಿಗೆ ಅನುಕೂಲಗಳನ್ನು ಅವಕಾಶ ಕಲ್ಪಿಸಿಕೊಡೋದೇ ಬದುಕಿನ ಉದ್ದೇಶ ಅನ್ನೋ ಕಾರಣಕ್ಕಾಗಿ ಅವರು ಈ ಸೇವಾ ಒಂದು ವ್ರತವನ್ನು ಆಯ್ಕೆ ಮಾಡಿಕೊಂಡಂಥವ್ರು. ಅವರು ಮಂತ್ರ ಮಹರ್ಷಿಗಳು ಹೆಚ್ಚಿನ ವಿದ್ಯಾಭ್ಯಾಸವನ್ನು ಮಾಡಬೇಕು ಅಂತೇಳಿ ಮೈಸೂರಿನಲ್ಲಿ ಅವರಿಗೆಲ್ಲ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದರು. ಅವರು ಅಷ್ಟೇ ಶ್ರದ್ಧೆಯಿಂದ ವಿದ್ಯಾಭ್ಯಾಸ ಮಾಡ್ತಿದ್ದವರು. ಅವರು ಗುರು ಶಿಷ್ಯರ ಸಂಬಂಧ ಏನಿದೆ ಅದಕ್ಕೆ ಪೂರಕವಾಗಿ ಶಿಕ್ಷಣವನ್ನು ಪಡೆದಂಥವರು.
ಅವರು ರಾಜೇಂದ್ರ ಸ್ವಾಮೀಜಿಯವ್ರನ್ನ ದೊಡ್ಡದಾಗಿ ಬಹಳ ನೋಡ್ತೇವೆ. ಆದರೆ ಅವರು ಸಂಸ್ಕೃತ ಕಲಿಯುವಾಗ ಮೈಸೂರಿನಲ್ಲಿ ಒಂದು ವಿಷಯ ಹೇಳಿದ್ರೆ ಆಶ್ಚರ್ಯ ಅನಿಸ್ಬೋದು. ದೊಡ್ಡ ವಿದ್ವಾಂಸರು ಬಸವರಾಜ ಶಾಸ್ತ್ರಿಗಳು ಅಂತಿದ್ರು. ಅವರು ತುಂಬ ಶುದ್ಧವಾಗಿ ಶಾಸ್ತ್ರೀಯವಾದ ರೀತಿಯಲ್ಲಿ ಪಾಠವನ್ನು ಕಲಿಸ್ತಾ ಇದ್ದಂಥವ್ರು. ಅವ್ರ ಮನೆಗೆ ಪಾಠಕ್ಕೆ ಹೋಗ್ತಾ ಇದ್ರು. ಅವ್ರ ಮನೆಯವ್ರು ಬಹಳ ಜೋರಿದ್ದರು. ಸೊ ರಾಜೇಂದ್ರ ಶ್ರೀಗಳು ಅಲ್ಲಿ ಕಲೀಲಿಕ್ಕೆ ಹೋದಾಗ ಅವ್ರ ಮನೆಯವರು ಮನೆ ಕೆಲಸ ಎಲ್ಲ ರಾಜೇಂದ್ರ ಸ್ವಾಮೀಜಿಯವ್ರ ಹತ್ರ ಮಾಡಿಸ್ಕೊಂಡ್ರು. ಅಂದರೆ ಒಬ್ಬ ವಿದ್ಯಾರ್ಥಿ ಆದವನು ಒಬ್ಬ ಗುರುಕುಲ ಸದ್ಯ ಪದ್ಧತಿಯಲ್ಲಿ ಗುರುಗಳ ಹತ್ರ ಪಾಠ ಕಲಿಯುವಾಗ ಗುರುಗಳ ಸೇವೆಯನ್ನು ಮಾಡಿ ಪಾಠ ಕಲಿಬೇಕು ಅಂತ ಅನ್ನೋದನ್ನು ಚಾಚೂ ತಪ್ಪದೆ ಅನುಸರಿಸಿದವರು ಕೂಡ ರಾಜೇಂದ್ರ ಮಹಾಸ್ವಾಮಿಗಳು ಅಂತ ಅನ್ನೋದು ಭಾಳ ಗಮನಕ್ಕೆ ಬಂದಿರೋದು.